ಡಿಸೆಂಬರ್ 2ರಿಂದ ಮುಂಡರಗಿ ಪಟ್ಟಣದ ಕೋಟೆ ಭಾಗದ ಐತಿಹಾಸಿಕ ಶ್ರೀ ಈಶ್ವರ ದೇವಸ್ಥಾನದ 21ನೇ ಕಾರ್ತಿಕ ಮಹಾಮಂಗಳೋತ್ಸವ ಕಾರ್ಯಕ್ರಮ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಕೋಟೆ ಭಾಗದ ಐತಿಹಾಸಿಕ ಪ್ರಸಿದ್ಧ ಶ್ರೀ ಈಶ್ವರ ದೇವಸ್ಥಾನ 2002ರಲ್ಲಿ ಮಾಜಿ ಶಾಸಕರು ಎಸ್.ಎಸ್. ಪಾಟೀಲರು ಹಾಗೂ ಗುರು ಹಿರಿಯರ ಸಹಕಾರದಲ್ಲಿ ಜೀರ್ಣೋದ್ಧಾರ ಕಾರ್ಯಾಚರಣೆ ನಡೆಸಲಾಗಿತ್ತು. ದಿನಾಂಕ 4/11/2007ರಲ್ಲಿ ಮುಂಡರಗಿಯ ನಾಡೋಜ ಶ್ರೀ ಜಗದ್ಗುರು ಅನ್ನದಾನೀಶ್ವರ ಮಹಾಸ್ವಾಮೀಜಿಗಳು ಹಾಗೂ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಆಶೀರ್ವಾದದಿಂದ ಎಂಟು ಸಾಮೂಹಿಕ ವಿವಾಹ ನೆರವೇರಿಸುವ ಮೂಲಕ ದೇವಸ್ಥಾನ ಲೋಕಾರ್ಪಣೆ ಮಾಡಲಾಗಿತ್ತು. ಅಂದಿನಿಂದ ಇಲ್ಲಿಯವರೆಗೂ ನಿರಂತರವಾಗಿ ಕಾರ್ತಿಕ ಮಹಾಮಂಗಳೋತ್ಸವ ನೆರವೇರಿಸುತ್ತಾ ಬರ್ತಾ ಇದ್ದು, ಈ ವರ್ಷವೂ ಕೂಡ ಅಂದರೆ ದಿನಾಂಕ 2/11/2024ರಿಂದ ದಿನಾಂಕ 2/12/2024ರವರೆಗೆ ಯಾವುದೇ ಜಾತಿ ಮತಭೇದವಿಲ್ಲದೆ ಶ್ರೀ ಈಶ್ವರ ದೇವರ 21ನೇ ಕಾರ್ತಿಕೋತ್ಸವ ನೆರವೇರಿಸಲಾಗುವುದು. ಸಂದರ್ಭದಲ್ಲಿ ಎಲ್ಲ ವರ್ಗದ ಪ್ರತಿ ಕುಟುಂಬಕ್ಕೆ ಒಂದು ದಿನದಂತೆ ಪೂಜೆಗೆ ಅವಕಾಶ ಕಲ್ಪಿಸಲಾಗುತ್ತೆ. ಅಂತಿಮವಾಗಿ 2/12/2024ರಂದು ಮಹಾಮಂಗಳಾರತಿ ನೆರವೇರಿಸಲಾಗುವುದು ಅಂತ ದೇವಸ್ಥಾನದ ವ್ಯವಸ್ಥಾಪಕ ಮಂಡಳಿ ಹಾಗೂ ಸಮಸ್ತ ಗುರು ಹಿರಿಯರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸೋಮಪ್ಪ ಹುಕ್ಲಿ, ಈರಣ್ಣ ಸಂದ್ಯಾಳ್, ಗೋವಿಂದರಾಜ ಜೋಶಿ, ವೆಂಕಟೇಶ ಬಂಡೆನವರ್, ತಿಪ್ಪಣ್ಣ ಕಟ್ಟಿಮನಿ, ಪ್ರಕಾಶ್ ಹಲವಾಗಲಿ, ಪುರಸಭೆ ಸದಸ್ಯರು ಮುಂಡರಗಿ, ಶಂಕರಪ್ಪ ಬಾಗೋಡಿ, ರವಿ ಜಕ್ಕಲಿ, ಮಂಜುನಾಥ ಬೇವಿನಮರದ್, ಹುಚ್ಚಪ್ಪ ಕನಕೇರಿ, ಅಂದಪ್ಪ ಲಾಲಪಡಿ, ಚಂದ್ರು ಚಿಕ್ಕಣ್ಣವರ್, ವಿನಾಯಕ್ ಲಾಲಪ್ಪ ಡಿ, ಶಂಕರಯ್ಯ ಕಟ್ಟಿಮನಿ, ಕೌಶಿಕ್ ಸಾವಕಾರಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮರಿಯಜ್ಜ ಎಂಎಚ್, ಮುಂಡರಗಿ.
ಕೋಟೆ ಭಾಗದ ಶ್ರೀ ಈಶ್ವರ ದೇವಸ್ಥಾನದ ಮಂಗಳ ಅಂದರೆ ಕಾರ್ತಿಕ ಮಂಗಳ ಕಾರ್ಯಕ್ರಮ ಇದೇ ದಿನಾಂಕ 2/12/2024ರಂದು ಸೋಮವಾರ ಮಂಗಲವಾಗಲಿದೆ. ಸತತವಾಗಿ 2007ರಿಂದ ಇಲ್ಲಿವರೆಗೂ 21ನೇ ವರ್ಷದ ಕಾರ್ತಿಕ ಮಂಗಲೋತ್ಸವದ ಕಾರ್ಯಕ್ರಮ ನಮ್ಮ ಕೋಟೆ ಭಾಗದ ಈಶ್ವರ ದೇವಸ್ಥಾನದಲ್ಲಿ ನಡೆಯುವುದರ ಮುಖಾಂತರ ಅನ್ನಪ್ರಸಾದದ ಮುಖಾಂತರ ಕಾರ್ಯಕ್ರಮ ಮಂಗಲಗೊಳ್ಳಲಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸದ್ಭಕ್ತರು ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮೆಲ್ಲ ಮುಂಡರಗಿಯ ಸದ್ಭಕ್ತರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈಶ್ವರನ ಕೃಪೆಗೆ ಪಾತ್ರರಾಗಬೇಕು. ಈ ಒಂದು ಕಾರ್ಯಕ್ರಮ ಸತತವಾಗಿ ಒಂದು ತಿಂಗಳ 2ನೇ ತಾರೀಕಿನಿಂದ ಹಿಡಿದು 11/2/2024ರಿಂದ 2/12/2024ಕ್ಕೆ ಮಂಗಳವಾಗ್ತಾ ಇದೆ. ಆದ ಕಾರಣ ಎಲ್ಲ ಸದ್ಭಕ್ತರು ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಈಶ್ವರ ದೇವಸ್ಥಾನದ 21ನೇ ಕಾರ್ತಿಕೋತ್ಸವ ದಿನಾಂಕ 2/12/2024ರಂದು ಸೋಮವಾರ ದಿವಸ ಸಾಯಂಕಾಲ 8 ಗಂಟೆಗೆ ಕಾರ್ತಿಕ ಮಹಾಮಂಗಲ ಆಗುತ್ತದೆ. ಇದು 21ನೇ ಮಂಗಲ. ಈ ಮಂಗಲದಲ್ಲಿ ಸುಮಾರು ನಾವು ಇದನ್ನು 21 ವರ್ಷಗಳ ಸತಿಗೆ ಮಾಡ್ಕೊತಾ ಬಂದಿದ್ದೀವಿ. ಈ ವರ್ಷ ಅದು ಏನಪ್ಪ ಅಂತಂದ್ರೆ ಒಂದು ತಿಂಗಳ ಕಾಲ ಸತತವಾಗಿ ಮನೆಗೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಕುಟುಂಬಕ್ಕೆ ಇನ್ ಕೊಟ್ಟು ಟೈಮ್ ಕೊಟ್ಟು ರಾತ್ರಿ 7:30ರಿಂದ 8 ಗಂಟೆ ಮಟ್ಟ ಕಾರ್ತಿಕ ಹಚ್ಚಿಸಿ ದಿನ ಒಂದು ತಿಂಗಳ ಕಾಲ ಅದನ್ನು ಕಾರ್ತಿಕವನ್ನು ಮಾಡ್ತೀವಿ. ಇದು ಕಡೆ ಕಾರ್ತಿಕ ಮಹಾಮಂಗಲವು ದಿನಾಂಕ 2/12/2024ರಂದು ಸೋಮವಾರದಂದು ಮಂಗಲ ಆಗತ್ತೆ. ಇದು 21ನೇ ಕಾರ್ತಿಕ 21ನೇ ವಾರ್ಷಿಕೋತ್ಸವದ ಕಾರ್ತಿಕ ಆಗಿದ್ದು, ಇದರಲ್ಲಿ ಮುಂಡ್ರಿಗೆಯ ಭಾಗದ ಎಲ್ಲ ಭಕ್ತಾದಿಗಳು ಆಗಮಿಸಿ ಹಾಗೂ ಎಲ್ಲ ಹಿರಿಯರು, ಗುರು ಹಿರಿಯರು, ಕೋಟೆ ಭಾಗದ ಹಾಗೂ ಮುಂಡ್ರಿಗಿ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಹಿರಿಯರು ಈ ದೇವಸ್ಥಾನಕ್ಕೆ ಆಗಮಿಸಿ ಈಶ್ವರನ ಕೃಪೆಗೆ ಪಾತ್ರರಾಗಬೇಕಾಗಿ ನಾನು ಈ ಮೂಲಕ ತಮ್ಮಲ್ಲೇ ವಿನಂತಿಸಿಕೊಳ್ತಾ ಇದ್ದೀನಿ. ಈಶ್ವರ ಇತಿಹಾಸ ಹೇಳ್ಬೇಕಂದ್ರೆ ಅದು ಇತಿಹಾಸ, ಇದು ನಿಜವಾಗಿ ಇತಿಹಾಸದ ದೇವಸ್ಥಾನ. ಇದು ಒಂದು ಸಾಹುಕಾರ ಮನೆತನದ ದೇವಸ್ಥಾನ ಅಂತ ಹೇಳಿ ಹಿಂದೆ ಅಂದರು. ಅದು ನಮ್ಗೆ ಅಷ್ಟು ಇದಿಲ್ಲ, ಆದರೂ ಸಹ ಅದನ್ನು ನಿಜವಾಗಿ ಬಿದ್ದು ಹೋಗಿತ್ತದೆಲ್ಲ ಗುಡಿ. 2002ರಲ್ಲಿ ಅದನ್ನು ನಾವು ಹಂಗೆ ಕೂತಿದ್ವಿ ಕಟ್ಟಿ ಮೇಲೆ. ಕೂತಾಗ ಅದನ್ನು ಕಟ್ಟಿಸ್ಬೇಕು ಅನ್ನೋದು ಒಂದು ವಿಚಾರ ಮಾಡಿದಾಗ ನಾವು ಹಂಗೆ ನಾಲ್ಕು ಮಂದಿ ಕುಂತು ವಿಚಾರ ಮಾಡಿದಾಗ ಇಲ್ಲ ಕಟ್ಟಿಸೋದಿರೋದು ಅಂತೇಳಿ ಒಂದು ಡಿಸಿಷನ್ ಮಾಡಿದ್ವಿ. ಆವಾಗ ನಾವು ಮೇಲ್ನಾಡುಗೌಡರ ಮೂಲಕ ಎಸ್.ಎಸ್. ಪಾಟೀಲ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ 1 ಲಕ್ಷ ರೂಪಾಯಿಗಳನ್ನು ಶಾಸಕರ ಅವರು ಮಾಜಿ ಸಚಿವರಾಗಿರ್ತಕ್ಕಂಥ ಎಸ್.ಎಸ್. ಪಾಟೀಲ್ರು ಅವಾಗ ಶಾಸಕರಿದ್ದರು. ಅವರ ಅನುದಾನದಲ್ಲಿ 1 ಲಕ್ಷ ರೂಪಾಯಿಯನ್ನು ಹಾಕಿದರು. ಮತ್ತು ಮುಂಡ್ರಿಗಿ ಪಟ್ಟಣದಾಗ ನಾವೆಲ್ಲ ಭಕ್ತಾದಿಗಳಿಂದ ದೇಣಿಗೆ ಸಂಗ್ರಹ ಮಾಡಿ ಇವತ್ತು ಸುಮಾರು ಅತಿ ಸುಂದರವಾಗಿ ಆ ಗುಡಿಯನ್ನು ನಿರ್ಮಿಸಿದ್ವಿ. ದಿನಾಂಕ 4/11/2007ರಲ್ಲಿ ನಾವು ಅಲ್ಲಿ 8 ಜೊತೆ ಸಾಮೂಹಿಕ ವಿವಾಹಗಳನ್ನು ಮಾಡೋದ್ರ ಜೊತೆಗೆ 8 ಜೊತೆ 2007ರಲ್ಲಿ 8 ಜೊತೆ ಸಾಮೂಹಿಕ ವಿವಾಹಗಳನ್ನು ಮಾಡೋದ್ರ ಜೊತೆಗೆ ಮುಂಡ್ರಿಗಿಯ ಜಗದ್ಗುರು ಅನ್ನದಾನೇಶ್ವರ ಮಹಾಸ್ವಾಮಿಗಳು ಹಾಗೂ ಕೊಪ್ಪಳದ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಆ ಗುಡಿಯನ್ನು, ಜೀರ್ಣೋದ್ಧಾರ ಗುಡಿಯನ್ನು ನಾವು ಸಮರ್ಪಣೆ ಮಾಡಿದ್ವಿ.
ನಂತರ ಅದು ಅವತ್ತಿನಿಂದ ಇವತ್ತಿನವರೆಗೂ ಅಲ್ಲಿ ಯಾವುದೇ ಥರದ ಕಾರ್ತಿಕವನ್ನು ನಿಲ್ಲಾರ್ದಂಗೆ ಪ್ರತಿ ಒಂದು ತಿಂಗಳ ಕಾರ್ತಿಕ ಮಾಸದಲ್ಲಿ ಪ್ರತಿಯೊಂದು ತಿಂಗಳ, ಪ್ರತಿ ವಾರ ಒಂದು ತಿಂಗಳ, ಪ್ರತಿ ದಿವಸನೂ ಅಲ್ಲಿ ಒಂದೊಂದು ಮನೆಯಿಂದ ಒಬ್ಬೊಬ್ಬರನ್ನ ಒಂದು ಚೀಟಿ ಮಾಡಿ ಒಬ್ಬೊಬ್ರ ಹೆಸರು ಹಾಕಿಸಿ ಅದನ್ನು ಮಾಡ್ಕೋತಾ ಬಂದಿದ್ವಿ. ಇವತ್ತಿನವರೆಗೆ ಅದ್ರದ್ದು ಮುಂದುವರೆದೈತಿ. ಅದಕ್ಕೆ 2/12/2024 ಸೋಮವಾರ ದಿವಸ ಅದು ಮಹಾಮಂಗಳ ಆಗತ್ತಿ. ಕಾರಣ ಎಲ್ಲ ಭಕ್ತಾದಿಗಳು ಆ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಸಹ ಇರ್ತೈತಿ. ಬಂದು ಎಲ್ಲ ಭಕ್ತಾದಿಗಳು ಬಂದು ತನು ಮನ ಧನದಿಂದ ಸಹಾಯವನ್ನು ಸಲ್ಲಿಸ್ಬೇಕಂತೇಳಿ ಈ ಮೂಲಕ ನಾನು ವಿನಂತಿಸಿಕೊಳ್ತೀನಿ. ಗೋವಿಂದರಾಜ್ ಜೋಶಿ.